ಏ ಪಾರು ಅನು, ಅಲ್ಲೋಡು.
ಓಹೋ, ಲೈಟ್ ಹೋಗ್ಬಿಡ್ತು.
ಏ ಪಾರು ಅನು.
ಮೊದ್ಲು ಹಳೆ ಮಷಿನ್ ಬಂದಾಗುತ್ತೆ, ಆಮೇಲೆ ಸೊಳ್ಳೆ ದೆಸೆಯಿಂದ ಮಗು
ಓಯ್ ಕಳ್ಳಿನ
ಮುನ್ಸ್ಕೊಂಬಿಟ್ಲು.
ಎದ್ದೇಳುತ್ತೆ.
ಇನ್ನು ಎಲ್ಲಿ
ಆದ್ರೆ ಈಗ ಈ ತೊಂದರೆ ಇಲ್ಲ.
ಕೂದಲು ಬರ್ತಾ ಇತ್ತು ನೋಡು.
ಹಳೆಯ ಗುಡ್ ನೈಟ್ ನ ಹೋಲಿಕೆಯಲ್ಲಿ ಹೊಸ ಗುಡ್ ನೈಟ್ ನ
ಮುನ್ಸ್ಕೊಂಬಿಟ್ಲು.
ಕಣ್ಣು ಮುಚ್ಕೋತದೆ.
ಕರೆಂಟ್ ಹೋದ ಮೇಲೆ ಎರಡು ಗಂಟೆಗಳ ತನಕ ನಿಲ್ಲುತ್ತೆ.
ಸಿಹಿಮಾ,
ಹೊಸ ಗುಡ್ ನೈಟ್ ಲಿಕ್ವಿಡ್.
ಚಿನ್ನಮ್ಮ, ನೀವು ಹೊಡಿತೀಯ ಅಂತ ಕೈ ಎತ್ತುತ್ತೀಯ ಅಂತ ನೋಡ್ತಾಳೆ ನೋಡು.
ಇಲ್ಲ ಸಿರಿ.
ಸರ್, ಪೇಷಂಟ್ಗೆ ಯಾವ ರೀತಿಯ ರೂಮ್ ಪ್ರಿಪೇರ್ ಮಾಡ್ತೀರಾ?
ಏಟು ಏಟ್ ಬೀಳ್ತಾವ್ ನೋಡಿ, ಇವಾಗ ಬೀಳ್ತಾವ್ ನೋಡು. ಅಲ್ಲಿ ಕೈ ಕತ್ತೆ.
ಷರತ್ತುಗಳನ್ನು ಬಿದ್ದಿಗೆ ಯಾವುದೇ ರೇಟ್ ಕಾರ್ಡಿಯೂ ಇಲ್ಲ. Tata A I G health insurance with you life family.
ಏ
ಸಿಹಿ ಇಲ್ಲಿ ನಿಂಗೆ.
ಏಯ್ ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಹೊಡಿ, ಎತ್ತು ನೀನು ಕೈ ಎತ್ತು.
ಎತ್ತು ನೋಡೋಣ, ಎತ್ತು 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 ನೋಡೋಣ, ಎತ್ತು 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 ಕೈಯ,
ಎತ್ತು ಎತ್ತು ಎತ್ತು, ಹೊಡಿ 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 ಬಂಗಾರ, ಹೊಡಿ ಹೊಡಿ ಹೊಡಿ, ನಿಂಗೆ ಹೊಡಿತಿರೋದು, ಹೊಡಿ ಹೊಡಿ, ತಿರುಗಿಸ್ಕೊಂಡು ಹೊಡಿ.
ಎತ್ತು ಕೈಯ,
ಹೊಡಿ ಹೊಡಿ ಹೊಡಿ
ಓ,
ಎತ್ತು ಕೈಯ,
ಸಂಜೆ ಆರು ಮೂವತ್ತಕ್ಕೆ ಪ್ರಸಾರವಾಗುವ ಪ್ರೇಮ ಕಾವ್ಯ.
ಹೊಡಿತೀಯ ನಂಗೆ?
ಎತ್ತು ಕೈಯ,
ಅಲ್ಲ, ಓ ನಂಗೆ ಹೊಡಿತೀಯ ಅನ್ನು, ಹೊಡಿತೀಯ ಅನ್ನು, ಹೊಡಿ.
ಎತ್ತು ಕೈಯ.
ಹ್ಞೂ ಹ್ಞೂ ಹೊಡಿ
ಪ್ರತಿದಿನ ರೇಷ್ಮೆ ಸೀರೆ ಗೆಲ್ಲೋ ಅದ್ಭುತ ಅವಕಾಶ.
ಹೊಡಿ ಹೊಡಿ
ಪ್ರೇಮ ಕಾವ್ಯ, ಸೀರೆಗೊಂದು
ಹೊಡಿ ಹೊಡಿ, ನೀನು ಹೊಡಿ
ಎಲ್ಲರಿಗೋಸ್ಕರ ಅಡುಗೆ ಮಾಡ್ಕೊಂಡ್ ಬಂದಿದ್ದೆ, ಕೊಟ್ಟು ಹೋಗೋಣ ಅಂತ ಬಂದೆ.
ಸಿಹಿ, ನೀನು ಹೊಡಿಬೇಕು, ಎತ್ತು ಕೈ.
ನೀನ್ ಯಾವತ್ತೂ ಊಟ ತಂದವಳಲ್ಲ, ಇವತ್ತ್ಯಾಕೆ?
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮನೇನ
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎತ್ತದ್ಲು.
ಆರಾಮಾಗಿ ಊಟ ಮಾಡಿ.
ಹ್ಞೂ ಭಾಗ್ಯ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎತ್ತದ್ಲ ಕೈ.
ಪ್ರಯತ್ನ
ನಾನ್ ಮಾಡಿರೋ ಅಡ್ಗೆನ ಬಡಿಸಿದ್ದೀನಿ.
ನಂದು ಗೋಕುಲ್ ಒಂಬತ್ತು ಗಂಟೆಗೆ.
ಹೊಡಿತೈತ್ ನೋಡಿ ನಿನಗೆ. ಹೊಡಿ ಹೊಡಿ,
ಸೋತವ್ರು ಈ ಮನೆ ಬಿಟ್ಟು ಹೋಗ್ಬೇಕು. ರಾಹುಲ್ ನನ್ನ ಗಂಡ.
ಇವರಿಬ್ಬರ ನಡುವೆ ಇರೋ ನಿಜವಾದ ಪ್ರೀತಿನೇ ಅವ್ರು ಗೆಲ್ಲೋ ಹಾಗೆ ಮಾಡೋದು.
ಅಲ್ಲೋಡು.
ರಾಹುಲ್ ಝಾನ್ಸಿಗೆ
ಹೊಡಿ ಬಂಗಾರಿ, ಹೊಡಿ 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 ಹೊಡಿ.
ಅವರಿಬ್ರು ಬೆಂಗಾವಲಾಗಿರೋದಕ್ಕೆ ನಾವಲ್ಲಿ
ಶೇಕೆನ್ ಕೊಟ್ಬಿಡು, ಶೇಕೆನ್ ಕೊಡು, ಕೊಟ್ಬಿಡು, ಶೇಕೆನ್ ಕೊಟ್ಬಿಡು.
ಸೆಕೆಂಡ್ ಕೊಡು. ಏಯ್ ಸೆಕೆಂಡ್ ಕೊಡು. ಇಲ್ಲ ಇಲ್ಲ ಇಲ್ಲಿ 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 ಕೊಡು.
ಕೊಡಲ್ಲ ಅಂತೆ. ಶೇಕೆನ್ ಕೊಟ್ಬಿಡು, ತಲೆ ಹೊಡಿತೀಯಾ, ಹೊಡ್ಕೋತೀಯಾ?
ಏಯ್
ಇಲ್ಲಿ ಶೇಕೆನ್ ಕೊಡು.
ಸಿಹಿ ಸಿಹಿ ಟಾಟಾ ಸಿಹಿ ಬಾಯ್ ಬಾಯ್ ಬಾಯ್.
ಹ್ಮ್ ಎಲ್ಲ ಎಲ್ಲ ನನ್ನೇ ಅಂತಾರೆ ಅಂತ ಗೊತ್ತಿ, ನನ್ನೇ ಅಂತಾರೆ.
ಹೋಗು ಸಿಹಿ, ಹೊಡಿ, ನಿಂಗೆ ಹೊಡಿತೈತೆ, ನಿನ್ಗೆ ಹೊಡಿತೈತೆ, ಹೊಡಿ. ಹ್ಞೂ ಹೊಡಿ,
ರಾಕೇಶ ದೊಡ್ಡಪ್ಪನ ಮಗ ಇರೋದು.
ಇಲ್ಲೇ
ಅಲ್ಲಿಂದ ಬಂದ ಇಲ್ಲಿಗೆ. ಯಾರು ಫಾರಿನ್
ಹೊಡಿ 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 ಹೊಡಿ, ಹಾಂ ಹೊಡಿ ಹೊಡಿ, ನೀನು ಹೊಡಿ. ಅಲ್ಲಿ ಹೆಂಗಾಟ ಹೊಡಿ ಸಿಹಿ.
ಅಲ್ಲಿ ಹೊಡಿಬೇಡವ, ಅವಳ ಮುಟ್ಬೇಡ. ಕೈ ಹತ್ರ ಮಾತ್ರ ಅವಳನ್ನ ಅನ್ನು. ಹ್ಮ್ ಮೇಲೆ ಮೇಲೆ ಅನ್ನು, ಅವಾಗ ಅವಳು ನಿನ್ ಕೈ ಮುಟ್ಟಕ್ ಬರ್ತಾಳೆ. ಹಾಗೆ.
ಇನ್ಮೇಲೆ ಈಗ ಕೊಡ್ಬೇಕು, ಚೆನ್ನಾಗಿ ನೋಡ್ಕೋಬೇಕು.
ಹೊಡಿ, ನೀನು ಹೊಡಿ, ಹೊಡಿ. ಎತ್ತು ಮೇಲ್ಗೆ ಕೈಯ, ಕೈ ಮೇಲ್ಗೆ ಎತ್ತು.
ನಾನು ಮಾಡಿದ್ದು ತಪ್ಪಾಯ್ತು. ಸಾರಿ ಪುಷ್ಪ, ಸಾರಿ.
ಬಾ, ಕಸ್ತೀಯಾ ಕಸ್ತೀಯಾ ಕಸ್ತೀಯಾ
ಕೈ ನೋಡು.
ಭಜನ್ ಅವರೇ, ಸೀನಿಯರ್ ವಿಟ್ನೆಸ್
ಆ, ಬಿಡು.
ಕಸ್ತೀಯಾ?
ಪ್ರಕಾರ ಮಧುಸೂದನ್ ಅವರ ಕೊನೆ ಮೊಬೈಲ್ ಸಿಗ್ನಲ್ ಸಿಕ್ಕಿದ್ದಿಲ್ಲೇ.
ಓ ಬೈಲಿ.
ನಿನ್ನೆ ಹನ್ನೆರಡು ಗಂಟೆಗೆ ಫ್ಲೈಟ್ ಬುಕ್ ಆಗಿತ್ತು. ಹ್ಮ್ ಅಂದ್ರೆ ಅದಕ್ಕೂ ಮುಂಚೆ ಅವನು ಇಲ್ಲಿಗೆ ಬಂದಿದ್ದಾನೆ.
ಅಲ್ಲೋಡು, ಅಲ್ಲೋಡು, ಅಲ್ಲೋಡು.
ಈ ಆಲೆ ಮನೆ ಓನರ್ ರಾಧಾ ಎಲ್ಲಿದ್ದಾರೆ?
ಸಿರಿ, ಬಾಯಿಲ್ಗೆ.
ಮೊದಲು ಅವ್ರನ್ನ ಫೈಂಡ್ ಔಟ್ ಮಾಡಿ. Okay sir.